Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಮಾವಾಸ್ಯೆಯ ದಿನ ಮಾಡುವಂಥ ವಿಶೇಷ ಕಳಸ ಸ್ಥಾಪನೆಯ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಳಸ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು, ಈ ಕಳಸ ಸ್ಥಾಪನೆಯನ್ನು ಮಾಡೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಕಳಸವನ್ನು ಯಾವ ಸ್ಥಳದಲ್ಲಿ ಸ್ಥಾಪನೆ ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಈ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಅದು ಮನೆಯ ಒಳಗಾಗಿರ್ಬೋದು ಅಥವಾ ಮನೆಯ ಹೊರಗಾಗಿರ್ಬೋದು. ದೇವ್ರ ಮನೆಯಲ್ಲಾದರೂ ಪರವಾಗಿಲ್ಲ ಅಥವಾ ಹಾಲಲ್ಲಾದರೂ ಪರವಾಗಿಲ್ಲ. ನಿಮ್ಮ ಹೊಸ್ತಿಲಿರುತ್ತಲ್ಲ, ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಈಶಾನ್ಯ ಮೂಲೆ ಎಲ್ಲಿ ಇರುತ್ತೋ ಆ ಸ್ಥಳದಲ್ಲಿ ನೆಲವನ್ನು ಶುದ್ಧಿ ಮಾಡಿಕೊಂಡು, ಅಂದರೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅನಂತರ ಸ್ವಲ್ಪ ಅರಿಶಿಣವನ್ನು ಹಚ್ಚಿ, ಅಥವಾ ನಿಮ್ಮ ಮನೆ ಹತ್ರ ಸಗಣಿ ಅಂದರೆ ಗೋಮಯ ಸಿಕ್ಕಿದ್ರೆ ಆ ಗೋಮಯವನ್ನು ಕೂಡ ಹಚ್ಚಿ ಅಲ್ಲಿ ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾವ ರಂಗೋಲಿ ಅಂತಂದರೆ ಕುಬೇರ ರಂಗೋಲಿ ಹಾಕ್ಬೋದು, ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಬೋದು, ಅಥವಾ ಐಶ್ವರ್ಯ ರಂಗೋಲಿಯನ್ನು ಹಾಕ್ಬೋದು. ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಯಾವುದೇ ರಂಗೋಲಿ ಹಾಕಿದ್ರೂ ಕೂಡ ನಡೆಯುತ್ತೆ. ನಾನಿವತ್ತು ಕುಬೇರ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಕಲ್ಲಿನ ಮೇಲೆ ಈ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಸ್ಥಾಪನೆ ಮಾಡಿ ಆನಂತರ ಇದನ್ನು ಈಶಾನ್ಯ ಮೂಲೆಯಲ್ಲಿ ಇಡ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ, ನೆಲದ ಮೇಲೇ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಅಲ್ಲೇ ನೀವು ಈ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಈಶಾನ್ಯ ಮೂಲೆಯನ್ನು ದೇವ ಮೂಲೆ ಅಂತ ಕರೀತಾರೆ, ದೇವರು ವಾಸ ಮಾಡುವಂಥ ಸ್ಥಾನ ಅಂತ ಕರೀತಾರೆ. ಹಾಗೆ ಇದನ್ನು ನಾರ್ತ್ ಈಸ್ಟ್ ಕಾರ್ನರ್ ಅಂತ ಕೂಡ ಕರೆಯಲಾಗತ್ತೆ. ವಾಸ್ತು ಪ್ರಕಾರವಾಗಿ ಪ್ರತಿಯೊಂದು ಮನೆಯನ್ನು ಕಟ್ಟುವಾಗ ಸಂಪನ್ನು ಈ ಮೂಲೆಯಲ್ಲಿ ಮಾಡಿರ್ತಾರೆ, ನೆನಪಲ್ಲಿಟ್ಕೊಳ್ಳಿ. ಆ ಜಾಗದಲ್ಲಿ ನೀವು ಈ ಒಂದು ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ದೇವರ ಮನೆಯಲ್ಲಿ ಈ ಕಳಸ ಸ್ಥಾಪನೆ ಮಾಡ್ತೀರಿ ಅಂದ್ರೂ ಕೂಡ ನಾಲ್ಕು ಮೂಲೆಗಳಿರುತ್ತಲ್ಲ, ಆ ನಾಲ್ಕು ಮೂಲೆಗಳಲ್ಲಿ ನಾರ್ತು ಈಸ್ಟು ಎರಡರ ಮಧ್ಯೆ ಇರುವಂಥ ಕಾರ್ನರ್ನ ನಾವು ಈಶಾನ್ಯ ಮೂಲೆ ಅಂತ ಕರಿತೀವಿ. ಅಲ್ಲಿ ಈ ಒಂದು ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆಯನ್ನು ಮಾಡೋದಕ್ಕೆ ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿನ ಒಂದು ತಂಬಿಗೆಯನ್ನು ತಗೋಬೇಕು. ಅಂದರೆ ಕಳಸ ಸ್ಥಾಪನೆ ಮಾಡ್ತೀವಲ್ಲ, ಆ ರೀತಿ ಇರುವಂಥ ಬಿಂದಿಗೆ ಚೊಂಬು ತೊಗೋಬೋದು. ಅದಕ್ಕೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಿ ಅನಂತರ ಆ ಕಳಸದ ಮೇಲೆ ಸ್ವಸ್ತಿಕನ್ನು ಬರ್ಕೊಳ್ಬೇಕು. ಅನಂತರ ಅದನ್ನು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ರಂಗೋಲಿಯ ಮೇಲೆ ಇಟ್ಕೊಳ್ಬೇಕು. ಇಟ್ಕೊಂಡಿದ ನಂತರ ಇದಕ್ಕೆ ಪೂರ್ತಿಯಾಗಿ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕಾಗತ್ತೆ. ಇನ್ನು ಇವಾಗ ಈ ಕಳಸದ ಒಳಗಡೆ ಕೆಲವೊಂದು ವಸ್ತುಗಳನ್ನು ಹಾಕಬೇಕು. ಅದು ಯಾವ್ದ್ಯಾವುದು ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಒಂದು ಸ್ವಲ್ಪ ಲಾವಂಚದ ಬೇರನ್ನು ತಗೋಬೇಕು. ಲಾವಂಚದ ಬೇರು ನಿಮಗೆ ಎಲ್ಲ ಕಡೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಕೇಳಿ ತನ್ ತರ್ಬೋದು ನೀವು. ಇದು ಸ್ವಲ್ಪ ಜಾಸ್ತಿನೇ ಗಟ್ಟಿ ಇರುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಅಥವಾ ನೀವು ಸಿಸರಲ್ಲಿ ಕಟ್ ಮಾಡಿ ಕೂಡ ಪುಡಿ ಮಾಡ್ಬೋದು. ಲಾವಂಚದ ಬೇರಿನ ಪುಡಿಯನ್ನು ಮಾಡ್ಕೊಂಡಿದ್ದ ನಂತರ ಇದಕ್ಕೆ ನಾನು ಗಂಧದ ಒಂದು ಟ್ಯಾಬ್ಲೆಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಗಂಧ ಇವಾಗ ಟ್ಯಾಬ್ಲೆಟ್ ರೂಪದಲ್ಲಿ ಸಿಗುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗಂಧದ ಪುಡಿ ಇತ್ತು ಅಂದರೆ ಅದನ್ನೇ ಹಾಕೊಬೋದು. ಅದಾದ ನಂತರ ಒಂದು ನಾಲ್ಕೈದು ಏಲಕ್ಕಿ, ಒಂದು ಸ್ವಲ್ಪ ಒಂದೆರಡು ಇಂಚಷ್ಟು ಪಚ್ಚ ಕರ್ಪೂರ, ಹಾಗೆ ಪ್ರತಿನಿತ್ಯ ನಾವು ಆರತಿ ಮಾಡೋದಕ್ಕೆ ಬಳಸ್ತೀವಲ್ವ, ಆ ಕರ್ಪೂರನೂ ಕೂಡ ಒಂದು ಐದಾರು ಹಾಕ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಜವ್ವಾದು ಪೌಡರು, ಇದು ತುಂಬಾ ಸುವಾಸನೆ ಭರಿತವಾಗಿರುತ್ತೆ. ಇದು ಕೂಡ ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಜವ್ವಾದ ಪೌಡರ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ತೊಗೊಂಡು ಬಂದು ಇಟ್ಕೊಂಡು ಎಲ್ಲ ಪೂಜೆಯಲ್ಲಿ ಬಳಸ್ಬೋದು. ಇದಿಷ್ಟನ್ನು ಒಂದು ಕುಟಾಣಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊತೀರಾ ಅಂದರೆ ಮಿಕ್ಸಿಯಲ್ಲೇ ಹಾಕಿ ಮಾಡ್ಕೊಳ್ಬೋದು. ಒಂದೆರಡು ಲವಂಗ ಕೂಡ ಸೇರಿಸಿದ್ರು ನಡೆಯುತ್ತೆ. ಪ್ರತಿ ಸಲ ನೀವು ಕಳಸ ಸ್ಥಾಪನೆ ಮಾಡುವಾಗ ಈ ಪುಡಿಯನ್ನು ಹಾಕಿ ಸ್ಥಾಪನೆ ಮಾಡಿದ್ರೆ ತುಂಬಾ ಒಳ್ಳೆ ಘಮ ಬರುತ್ತೆ ಮನೆಯಲ್ಲೆಲ್ಲ. ಅಷ್ಟೇ ಅಲ್ಲದೆ ಈ ಒಂದು ಪುಡಿ ಮಾಡೋದಕ್ಕೆ ಬಳಸಿರುವಂಥ ಎಲ್ಲ ವಸ್ತುಗಳು ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳು, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಈ ಪೌಡರನ್ನು ಮಾಡಿ ಒಂದ್ಸಲ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಬೋದು. ನೋಡಿ, ಇವಾಗ ಪುಡಿ ತಯಾರಾಗಿದೆ. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಬೋದು. ಇವಾಗ ಈ ಕಳಸಕ್ಕೆ ಒಂದೆರಡು ಚಿಟಿಕೆ ಅರಿಶಿನ, ಎರಡು ಚಿಟಿಕೆಯಷ್ಟು ಕುಂಕುಮ, ಹಾಗೆ ಎರಡು ಕವಡೆಗಳು, ಅಂದರೆ ಲಕ್ಷ್ಮೀ ಕವಡೆ ಹಳದಿ ಬಣ್ಣದಲ್ಲಿರುತ್ತಲ್ಲ ಅಂತಹ ಕವಡೆ, ಎರಡು ಗೋಮತಿ ಚಕ್ರ, ಒಂದು ಕಾಯಿನ್ನು, ಅಂದರೆ ಯಾವುದೇ ಕಾಯಿನ್ ಆದರೂ ಪರವಾಗಿಲ್ಲ, ಬೆಳ್ಳಿದಾಗಲಿ ಅಥವಾ ತಾಮ್ರದ್ದಾಗಲಿ ಹಾಕೊಬೋದು, ಅಥವಾ ನಾರ್ಮಲಾಗಿ ನಮಗೆ ಸಿಗುವಂಥ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಕೂಡ ಹಾಕಿದ್ರೂ ನಡೆಯುತ್ತೆ. ಇದು ಇಷ್ಟನ್ನು ಹಾಕಿ ಒಂದು ಹೂವನ್ನು ಹಾಕಿ ಕಳಸವನ್ನು ಮುಟ್ಟಿ ಹಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೊಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಈ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸದ ಸುತ್ತಲೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಕೆಂಪು ರೋಸ್ ಮಧ್ಯ ಬೆಳ್ಳಿ ಹೂಗಳನ್ನು ಸಿಕ್ಸಿದ್ದೀನಿ, ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ಇದೇ ರೀತಿ ಇಡಬೇಕು ಅಂತ ಏನೂ ಇಲ್ಲ, ನಿಮಗೆ ಯಾವ ಹೂ ಸಿಗುತ್ತೋ ಅದೇ ಹೂವನ್ನು ಇಟ್ಟು ಅಲಂಕಾರ ಮಾಡ್ಬೋದು. ಈ ರೀತಿ ಕಳಸ ಸ್ಥಾಪನೆ ಆದ ನಂತರ ಕಳಸಕ್ಕೆ ಧೂಪವನ್ನು ತೋರಿಸ್ತಾ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಪೂಜೆಯನ್ನು ನೀವು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ನೆರವೇರಿಸ್ತಿರಲ್ಲ ಅಂಥ ಸಮಯದಲ್ಲೇ ಮಾಡಬೇಕಾಗತ್ತೆ. ಯಾವ ಸಮಯದಲ್ಲಿ ಅಂತಂದರೆ ಅಮಾವಾಸ್ಯೆಯ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ಈ ಒಂದು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೆಗೆ ಯಾವುದೇ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡೋದಿಲ್ಲ. ಜೊತೆಗೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ನಿಮ್ಮ ಮನೆ ಯಾವಾಗಲೂ ಲಕ್ಷ್ಮಿ ಕಳೆಯಿಂದ ತುಂಬಿರುತ್ತೆ. ಹಾಗೆ ಯಾವುದೇ ದೃಷ್ಟಿ ದೋಷಗಳಿದ್ರೂ ಕೂಡ ಅದೆಲ್ಲವೂ ನಿವಾರಣೆ ಆಗತ್ತೆ. ಪ್ರತಿ ಅಮಾವಾಸ್ಯೆಯಲ್ಲಿ ಅಂತಲೇ ಅಲ್ಲ, ಶುಕ್ರವಾರದ ದಿನಗಳಲ್ಲಿಯೂ ಕೂಡ ಈ ರೀತಿ ಕಳಸವನ್ನು ಸ್ಥಾಪನೆ ಮಾಡ್ಬೋದು. ಆ ಪುಡಿ ಹೇಳಿದ್ನಲ್ಲ, ಆ ಪುಡಿನ ತಯಾರು ಮಾಡಿ ಇಟ್ಕೊಂಡ್ರೆ ಪ್ರತಿ ಸಲ ಕಳಸ ಸ್ಥಾಪನೆ ಮಾಡುವಾಗ ಒಂದೊಂದು ಚಿಟಿಕೆ ಹಾಕಿ ಕಳಸ ಸ್ಥಾಪನೆ ಮಾಡ್ಬೋದು. ತುಂಬಾ ಸುಗಂಧಭರಿತವಾಗಿರುತ್ತೆ ಮನೆ ಪೂರ್ತಿ. ಯಾವ ಮನೆ ಸ್ವಚ್ಛವಾಗಿ ಸುಗಂಧಭರಿತವಾಗಿರುತ್ತೋ ಅಂತಹ ಮನೆಯಲ್ಲಿ ಸದಾಕಾಲ lakshmidevi ನೆಲೆಸಿರ್ತಾಳೆ. ಇನ್ನು ಯಾವ ದಿನ ಇದನ್ನು ಬದಲಾಯಿಸಬೇಕು ಅಂತಂದರೆ, ಶುಕ್ರವಾರದ ದಿನ ಮಾಡಿದ್ರೆ ಶನಿವಾರದ ದಿವಸ ಬದಲಾಯಿಸಿ, ಅಮಾವಾಸ್ಯೆ ದಿನ ಮಾಡಿದ್ರೆ ಅಮಾವಾಸ್ಯೆ ಆದ ಮಾರನೇ ದಿವಸ ತೆಗೆದು ನೀವು ಯಾರೂ ತುಳಿದೇ ಇರೋಂಥ ಕಡೆ ನೀರನ್ನು ಹಾಕಿ ಕಳಸದ ಒಳಗಡೆ ಹಾಕಿರುವಂಥ ಕವಡೆ, ಗೋಮತಿ ಚಕ್ರ, ಕಾಯಿನ್ನು ಇದೆಲ್ಲ ಎಲ್ಲವುದನ್ನು ಕೂಡ ಮತ್ತೆ ನೀವು ಕಳಸ ಸ್ಥಾಪನೆ ಮಾಡುವಾಗ ಬಳಸ್ಬೋದು. ಸಂಜೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಕಳಸ ಸ್ಥಾಪನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಅಮಾವಾಸ್ಯೆ ದಿನ ಯಾವ ರೀತಿ ವಿಶೇಷವಾಗಿ ಕಳಸವನ್ನು ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.